Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಜಾನ್ ಮತ್ತು ನಾನು ಇವಾಗ ತೋಟಕ್ಕೆ ಬಂದಿದ್ದೇವೆ. ಸ್ವಲ್ಪ ತೋಟದಲ್ಲಿ ಕೆಲಸ ಮಾಡೋಣ ಅಂತೇಳಿ. ಇವತ್ತು ಅಡಿಗೆ ಮಾಡುವ ಕೆಲಸ ಇಲ್ಲ, ಹಾಗಾಗಿ ಬೆಳಗ್ಗಿದ್ದು ಹತ್ತು ಗಂಟೆ ಎದ್ದು ಜಾನ್ ಅವರು ಟೀ ಕುಡಿದು ಇವಾಗ ನಾವು ತೋಟಕ್ಕೆ ಬಂದಿದ್ದೇವೆ. ಸ್ವಲ್ಪ ಸೋಗೆಯನ್ನು ಕಟ್ ಮಾಡಿ ಇಡಲಿಕ್ಕೆ ಇದೆ, ಹಾಗೆಯೇ ಸ್ವಲ್ಪ ಮರದ ತುಂಡು ಇದೆ ಸಣ್ಣ ಸಣ್ಣ, ಅದನ್ನೆಲ್ಲ ಕಟ್ ಮಾಡಿ ರಾಶಿ ಮಾಡಲಿಕ್ಕಿದೆ, ಮತ್ತು ಮನೆಗೆ ಕೊಂಡೋಗೋದು. ಹಾಗೆ ಇವಾಗ ಬೇಗನೆ ನಾನು ಸೋಗೆಯನ್ನು ಕಟ್ ಮಾಡ್ತೇನೆ, ಜಾನ್ ಅವರು ಮರದ ತುಂಡನ್ನು ಕಟ್ ಮಾಡ್ತಾರೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾವಿಯಿಂದ ನೀರು ತೆಗೆಯುವುದು. ನೋಡಿ, ಮೀನು ಬಂತು ಬಾಲ್ದಿಯಲ್ಲಿ, ಅದು ಸಿಗುದಿಲ್ಲ ನಿಮಗೆ ಹಿಡೀಲಿಕ್ಕೆ.
ಸಾಯ್ಲಿ ಬಿಡು.
ಕೆಲವು ದಿನಗಳಿಂದ ಸ್ವಲ್ಪ ಸ್ವಲ್ಪ ಸೋಗೆಯನ್ನು ಕಡಿದು ಇಡ್ತಾ ಇದ್ದೆವು. ಆದರೆ ಇವತ್ತು ಇಡೀ ತೋಟದ ಸೋಗೆಯನ್ನು ಕಡಿದು ಕಂಪ್ಲೀಟಾಗಿ ಇಟ್ಟಾಯಿತು. ನಿನ್ನೆ ಮೊನ್ನೆ ಮಳೆ ಬಂದ ಕಾರಣ ಸೋಗೆ ಎಲ್ಲ ತುಂಬ ಸಾಫ್ಟಾಗಿತ್ತು, ಹಾಗೆ ಅಡಿಕೆ ಮರದ ಬುಡದಲ್ಲಿ ಚೆನ್ನಾಗಿ ಕೂತ್ಕೊಳ್ತದೆ. ಹಾಗಾಗಿ ಇವತ್ತೆಲ್ಲವನ್ನು ಕಡಿದು ಕಂಪ್ಲೀಟ್ ಮಾಡಿದೆವು. ನೋಡಿ, ಇಷ್ಟು ಹಾಳೆ ಕೂಡ ಸಿಕ್ಕಿತ್ತು ದನಕ್ಕೆ ಹಾಕಲಿಕ್ಕೆ.
ತೋಟದಲ್ಲಿ ಒಂದು ಪಪ್ಪಾಯ ಕೂಡ ಸಿಕ್ಕಿತ್ತು ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಇವತ್ತಿನ ತೋಟದ ಕೆಲಸ ಕಂಪ್ಲೀಟ್ ಆಯಿತು, ಇನ್ನು ಮನೆಗೆ ಹೋಗೋದು. ಇವಾಗ ಗಂಟೆ ಹತ್ತಾಗ್ತಾ ಬಂತು. ನಿನ್ನೆ ನಾನು ವ್ಲಾಗನ್ನು ಅರ್ಧದಲ್ಲಿ ಎಂಡ್ ಮಾಡಿದ್ದೆ, ಮತ್ತು ನಾನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೇನೆ. ಇವತ್ತೊಂದು ಸಾರು ಮಾಡಿ ಮೀನು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಬಿಂಬಳಿ ಮರದ ಹತ್ತಿರ ಬಂದಿದೆ ನೋಡಿ. ನಿನ್ನೆ ತನಕ ತುಂಬಾ ಬಿಂಬಳಿ ಇತ್ತು, ಆದರೆ ಇವತ್ತು ನೋಡುವಾಗ ಎಲ್ಲ ಉದುರಿ ಹೋಗಿದೆ. ಇವಾಗ ಅಲ್ಲಲ್ಲಿ ಕೆಲವಿದೆ, ನೋಡೋಣ ಎಷ್ಟು ಸಿಗ್ತದೆ ಅಂತೇಳಿ. ಇವಾಗ ಬೇಗನೆ ಸ್ವಲ್ಪ ಬಿಂಬಳಿಯನ್ನು ಕೊಯ್ದು ಸಾರು ಮಾಡ್ತೇನೆ. ಮೀನು ಫ್ರೈ ಮಾಡೋದು. ಫ್ರೀಝರಲ್ಲಿದ್ದ ಮೀನನ್ನು ತೆಗೆದು ಡಿಫ್ರೋಸ್ ಆಗಲಿಕ್ಕೆ ಹೊರಗಡೆ ಇಟ್ಟಿದ್ದೇನೆ. ಅದು ಡಿಫ್ರೋಸ್ ಆಗಿ ಮತ್ತೆ ಕ್ಲೀನ್ ಮಾಡಿ ಮತ್ತೆ ಫ್ರೈ ಮಾಡೋದು. ಹಾಗೆ ಇವಾಗ ಮೊದಲಿಗೆ ಸಾರು ಮಾಡ್ತೇನೆ. ಅಷ್ಟಾಗುವಾಗ ಮೀನು ಕೂಡ ಡಿಫ್ರೋಸ್ ಆಗ್ತದೆ ನೋಡಿ. ಇವಾಗ ಮತ್ತೆ ಹೂ ಬಿಟ್ಟಿದೆ. ಒಮ್ಮೆ ಅದು ಆಗಿ ಖಾಲಿ ಆಯಿತು, ಒಂದು ಸಾರಿ ಮಾತ್ರ ಕೊಯ್ದೆ ಆದಾಗ. ಇವಾಗ ನೋಡಿ ಇವತ್ತು ಕೊಯ್ಲಿಕ್ಕೆ ಅಂತ ಬರ್ತೇನೆ, ಎಲ್ಲ ಖಾಲಿಯಾಗಿದೆ. ಒಂದೆರಡು ಮೂರಾದರೂ ಸಿಕ್ಕಿದರೆ ಸಾಕು ಸಾರು ಮಾಡಲಿಕ್ಕೆ. ಬಿಂಬುಳಿ ಹಾಕಿದರೆ ಸಾರು ತುಂಬ ಟೇಸ್ಟ್ ಆಗ್ತದೆ. ಹಾಗೆ ಇವಾಗ ಎಷ್ಟು ಸಿಗ್ತದೆ ನೋಡುವ. ಅಲ್ಲಿ ಇದನ್ನೊಂದು ಕೊಯ್ತೇನೆ. ಎಷ್ಟು ಸಿಕ್ಕಿತ್ತು ಹುಡುಕಿ ಹುಡುಕಿ. ಇದ್ದದ್ದು ದೊಡ್ಡದಿದ್ದದೆಲ್ಲ ಬಿದ್ದಿದೆ, ಇವಾಗ ಕೊಳೆತಿದೆ ಅದು ಬಿದ್ದು ನೋಡಿ. ನಿನ್ನೆ ತನಕ ಇತ್ತು, ಇವತ್ತೆಲ್ಲ ಬಿದ್ದಿದೆ. ಇವಾಗ ಸಾಕು, ಇನ್ನು ಸ್ವಲ್ಪ ಟೊಮೆಟೊ ಎಲ್ಲ ಹಾಕಿ ತೊಗರಿಬೇಳೆ ಹಾಕಿ ಸಾರು ಮಾಡೋದು. ಇವಾಗ ಬಿಂಬಳಿಯನ್ನು ಕೊಯ್ದು ತಗೊಂಡು ಬಂದೆ. ಹಾಗೆ ಇನ್ನು ಬೇಗನೆ ಒಂದು ಸಾರು ಮಾಡ್ತೇನೆ. ಸ್ವಲ್ಪ ತೊಗರಿಬೇಳೆ ಟೊಮೆಟೊ ಅದೆಲ್ಲ ಹಾಕಿ ಬೇಗನೆ ಒಂದು ಸಾರು ಮಾಡ್ತೇನೆ. ಇಲ್ಲಿ ತೊಗರಿಬೇಳೆಯನ್ನು ತೊಳೆದು ಒಂದು ಕುಕ್ಕರಲ್ಲಿ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ ನೋಡಿ ಟೊಮೆಟೊ, ಕಾಯಿಮೆಣಸು, ಶುಂಠಿ, ಬಿಂಬುಳಿ, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇವಾಗ ಇದನ್ನು ಕುಕ್ಕರಲ್ಲಿ ಹಾಕ್ತೇನೆ. ನೋಡಿ, ಎಲ್ಲವನ್ನು ಕುಕ್ಕರಲ್ಲಿ ಹಾಕಿದ್ದೇನೆ. ಸ್ವಲ್ಪ ಅರಸಿನ ಹಾಕ್ತೇನೆ. ಹಾಗೆ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಬೇಯಲಿಕ್ಕೆ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಇವಾಗ ನೋಡಿ ಕುಕ್ಕರಲ್ಲಿ ಎಲ್ಲವನ್ನು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಒಂದು ನಾಲ್ಕು ವಿಸಿಲ್ ತೆಗಿತೇನೆ, ಆವಾಗ ಅದು ಚೆನ್ನಾಗಿ ಬೇಯ್ತದೆ. ಇವಾಗ ಸಾರು ಮಾಡಲಿಕ್ಕೆ ಎಲ್ಲವನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನು ಮೀನನ್ನು ತೆಗೆದು ಹೊರಗಡೆ ಇಟ್ಟಿದೆ, ಇನ್ನೂ ಕೂಡ ಡಿಫ್ರೋಸ್ ಆಗಲಿಲ್ಲ. ಹಾಗೆ ಇನ್ನೂ ಕೂಡ ಸ್ವಲ್ಪ ಹೊತ್ತು ಬೇಕು. ಅದಕ್ಕಿಂತ ಮೊದಲು ಇವಾಗ ಸೋರೆಕಾಯಿ ಇದೆ, ಅದರಿಂದ ಪಲ್ಯ ಕೂಡ ಮಾಡ್ತೇನೆ. ಅದನ್ನು ಇವಾಗ ಬೇಗನೆ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಒಂದು ಸೋರೆಕಾಯಿ ತುಂಬ ದೊಡ್ಡದಾಗಲಿಲ್ಲ, ಸ್ವಲ್ಪ ಸಣ್ಣದಾಗಿದೆ, ಇದನ್ನು ಕಟ್ ಮಾಡ್ತೇನೆ. ಇವಾಗ ನಾವು ಪ್ರತಿಯೊಂದು ಸಾರಿ ಕೂಡ ಮಧ್ಯಾಹ್ನ ನಾವು ಊಟ ಮಾಡುವಾಗ ತರಕಾರಿ ಒಂದು ಪಲ್ಯ ಮಾಡಿಯೇ ಮಾಡ್ತೇವೆ. ಇವಾಗ ನಮಗೆ ಅದು ಅಭ್ಯಾಸ ಆಗಿ ಹೋಯಿತು. ಯಾಕೆಂದರೆ ಸಾರು ಮಾಡಿದರೆ ಜೊತೆಗೆ ಒಂದು ತರಕಾರಿ ಪಲ್ಯ ಮಾಡ್ತೇವೆ. ಇದು ಸ್ವಲ್ಪ ಸಣ್ಣದಿದೆ, ನಮಗೆ ಸಾಕು. ಹಾಗಾಗಿ ಇವಾಗ ಇದರಿಂದ ಒಂದು ಪಲ್ಯ ಮಾಡ್ತೇನೆ. ಇವಾಗ ಸೋರೆಕಾಯಿಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟೆ. ಇನ್ನು ಪದಾರ್ಥದ ಒಂದು ಕೆಲಸ ಆಯಿತು, ಅದಕ್ಕೆ ಒಂದು ಒಗ್ಗರಣೆ ಹಾಕಿದರೆ ಆಯಿತು. ಮೀನನ್ನು ಕ್ಲೀನ್ ಮಾಡುವ ಕೆಲಸ ಜಾನ್ ಅವರು ಮಾಡ್ತಾ ಇದ್ದಾರೆ, ಹಾಗಾಗಿ ನನಗೆ ಅದೊಂದು ಕೆಲಸ ಇಲ್ಲ. ಇವಾಗ ಪಲ್ಯ ಮಾಡಿ ಆದ ಕೂಡಲೇ ಅದಕ್ಕೆ ಮಸಾಲವನ್ನು ನಾನು ಹಾಕ್ತೇನೆ. ಕೊಡ್ಡೆ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ.
ಮಾರ್ಕೆಟಿನಿಂದ ತಂದ ಕೂಡಲೇ ಕ್ಲೀನ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಹಾಗೇ ಫ್ರಿಜ್ಜಲ್ಲಿ ಇಟ್ಟದ್ದು. ಇವತ್ತು ಜಾನವರಿಗೆ ಕೆಲಸ ಕ್ಲೀನಿಂಗ್. ನೋಡಿ, ಇವಾಗ ಮೀನನ್ನು ಕ್ಲೀನ್ ಮಾಡಿ ತಂದು ಕೊಟ್ಟರು. ಹಾಗೆ ಇದಕ್ಕೆ ಇವಾಗ ಬೇಗನೆ ಮಸಾಲವನ್ನು ಹಾಕ್ತೇನೆ. ಸಿಂಪಲಾಗಿ ಮಸಾಲವನ್ನು ಹಾಕೋದು. ನಾರ್ಮಲ್ ನಾನು ಹೆಚ್ಚಾಗಿ ಯಾವ ಥರ ಮಸಾಲೆ ಹಾಕ್ತೇನೆ ಅದೇ ರೀತಿ ಇದನ್ನು ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಹೀಗೆ ಮಸಾಲ ಹಾಕಿ ಆಯಿತು. ಇನ್ನು ಇದು ಮ್ಯಾರಿನೇಟ್ ಆಗಲಿ. ಅಷ್ಟರ ತನಕ ನಾನು ಮನೆಯನ್ನು ಒರೆಸ್ತೇನೆ. ಮನ್ವಿತ ಇವಾಗ ಗುಡಿಸ್ತಾ ಇದ್ದಾಳೆ, ಹಾಗಾಗಿ ಬೇಗನೆ ಮನೆ ಒರೆಸುವ ಕೆಲಸವನ್ನು ಮುಗಿಸ್ತೇನೆ. ಮತ್ತೆ ಮೀನನ್ನು ಫ್ರೈ ಮಾಡ್ತೇನೆ. ಈಗ ನನಗೆ ಮನೆ ಒರೆಸಿ ಎಲ್ಲ ಆಯಿತು. ಮನ್ವಿತ ಗುಡಿಸಿಕೊಟ್ಟ ಕಾರಣ ಬೇಗನೆ ಒರೆಸಿ ಆಯಿತು. ಬೇಗನೆ ಮೀನು ಫ್ರೈ ಮಾಡ್ತೇನೆ. ಮೀನು ಫ್ರೈ ಮಾಡಿ ಮೀನು ಫ್ರೈ ಮಾಡಿ ಆಗುವಾಗ ಊಟಕ್ಕೆ ಕೂಡ ಟೈಮ್ ಆಗ್ತದೆ. ಹಾಗೆ ಇವಾಗ ಬೇಗನೆ ಮೀನನ್ನು ಫ್ರೈ ಮಾಡ್ತೇನೆ. ಇವತ್ತು ನಾನು ಒಲೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ, ಯಾಕೆಂದರೆ ಅನ್ನ ಆಯಿತು, ಹಾಗೆಯೇ ಬೆಂಕಿ ಉರಿತಾ ಇದೆ. ಇವಾಗ ಮೀನು ಫ್ರೈ ಆಗ್ತಾ ಇದೆ. ಹಾಗೆ ಇಲ್ಲಿ ಸಾರು ಮತ್ತು ಪಲ್ಯಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ಒಗ್ಗರಣೆ ರೆಡಿ ಆಯಿತು, ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆಯೇ ಪಲ್ಯಕ್ಕೆ ಕೂಡ ಒಗ್ಗರಣೆ ಹಾಕಿ ಆಯಿತು. ಈಗ ಟರ್ನ್ ಮಾಡಿ ಹಾಕಿ ಆಯಿತು. ಇನ್ನು ಸ್ವಲ್ಪ ಫ್ರೈ ಆಗಲಿ. ಇಲ್ಲಿ ಮೀನು ಕೂಡ ಫ್ರೈ ಆಗ್ತಾ ಬಂತು. ಇದನ್ನು ನಾನಿನ್ನು ತೆಗಿತೇನೆ. ನೋಡಿ, ಇವತ್ತಿನ ಮಧ್ಯಾಹ್ನದ ಅಡುಗೆ ಆಯಿತು. ಸಾರಾಯಿತು, ಪಲ್ಯ ಆಯಿತು, ಅದೇ ರೀತಿ ಮೀನು ಫ್ರೈ ಕೂಡ ರೆಡಿ ಆಯಿತು. ಇವಾಗ ಮಧ್ಯಾಹ್ನದ ಅಡುಗೆ ಎಲ್ಲ ಆಯಿತು. ಇನ್ನು ನಾವು ಊಟ ಮಾಡೋದು. ಊಟ ಮಾಡಲಿಕ್ಕೆ ಕೂಡ ಇವಾಗ ಟೈಮ್ ಆಗ್ತಾ ಬಂತು. ಟ್ವೆಲ್ ಫಾರ್ಟಿ ಫೈವ್ ಆಯಿತು. ಇನ್ನು ಬೇಗನೆ ಊಟ ಮಾಡ್ತೇವೆ. ಹಾಗೆಯೇ ಇವತ್ತಿನ ಒಂದು ಸಿಂಪಲ್ ಆದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.